ನಮಸ್ಕಾರ friends, welcome to my channel. ನಾನು Ashwini Malnad. ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ಇಡ್ಲಿ ಮಾಡಿದ್ದೆ. ಹಾಗೆ ತುಂಬಾ ಚೆನ್ನಾಗಿ ಬಂದಿತ್ತು ಇಡ್ಲಿ, ಸ್ಮೂತಾಗಿ ಟಿಫನಿಗೆ ಅಂತ ಮಾಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು ಸ್ಮೂತಾಗಿ. ನಾನು ಬೆಳಿಗ್ಗೆ ಅಂದ್ಕೊಂಡೆ, ಅಯ್ಯೋ ಹಿಟ್ಟು ಹುಳಿ ಬಂದೇ ಇಲ್ಲ ಅಂತ ಹೇಳಿ ಕಾಣಿಸ್ತಾನೇ ಇರಲಿಲ್ಲ ಚೆನ್ನಾಗಿ. ಬಟ್ ಇಡ್ಲಿ ಮಾಡಿದ ನಂತರ ತುಂಬಾ ಚೆನ್ನಾಗಿ ಬಂದಿತ್ತು. ಆ ಇಡ್ಲಿ ನೋಡಿ ಪ್ಲೇಟ್ಸ್ಗೆ ಒಂದು ಸ್ವಲ್ಪನೂ ಹಿಟ್ಟು ಹಿಟ್ಕೊಂಡಿಲ್ಲ, ಎಷ್ಟು ಈಸಿಯಾಗಿ ಎದ್ದು ಬರ್ತಾಯಿದೆ. ಚೆನ್ನಾಗಿ ಅಂದರೆ ಅರ್ಧಂಬರ್ಧ ಅಲ್ಲಿ ಕಿತ್ತೋಗೋದು, ಅಲ್ಲಿ ಕಂಡ್ಕೊಳ್ಳೋದು ಆ ಥರ ಏನೂ ಆಗಿಲ್ಲ. ಇಡ್ಲಿ ಎಷ್ಟು ಚೆನ್ನಾಗಿ ಎದ್ದು ಬರ್ತಾಯಿದೆ ಪ್ಲೇಟ್ಸಿಂದ ಅಲ್ವಾ, ಆ ಥರ ಬಂದರೆ ಚೆನ್ನಾಗಿರುತ್ತೆ. ಹಾಗೆ ಬೆಳಗ್ಗೆ ಇಡ್ಲಿ ಮಾಡಿ ಮತ್ತು ಇದಕ್ಕೆ ನಾನು ಬೇಳೆ ಸಾಂಬಾರು ಮಾಡಿದ್ದೆ. ಅಂದರೆ ಪಾಲಕ್ ಸೊಪ್ಪು ಹಾಕಿ ಬೇಳೆ ಸಾಂಬಾರು ಮಾಡ್ತಾರಲ್ಲ, ಅದು ತುಂಬಾ ಚೆನ್ನಾಗಾಗುತ್ತೆ ಇಡ್ಲಿಗೆ. ನಾವು ಇಡ್ಲಿ ಬೇರೆ ಸಾಂಬಾರು ಚಟ್ನಿ ಎಲ್ಲ ಮಾಡೋಕ್ಕಿಂತ ಈ ಸಾಂಬಾರು ಮಾಡೋದೇ ಜಾಸ್ತಿ.
ಸುಮ್ಮನೆ.
ಸ್ಲೈಸಾಗಿ ಕಟ್ ಮಾಡಿರಿ, ಉದ್ದುದ್ದೆಲ್ಲ ಕಟ್ ಮಾಡಬೇಡಿ.
ಉದ್ದ ಮಾಡೋದಿಲ್ಲ, ನೀ ಹೇಳಂದ್ರೆ ಸುಮ್ಮನೆ ತೋರಿಸ್ಬೇಡ.
ಹಾಗೆ ಒಂದು ಪೈನಾಪಲ್ ಇತ್ತು. ಹಸ್ಬೆಂಡ್ ಅದನ್ನು ಕಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕಟ್ ಮಾಡ್ತಾಯಿದ್ರು ಹೊರ್ಗೆ. ಆಮೇಲೆ ಎಲ್ಲ ಕಟ್ ಮಾಡಿದ ನಂತರ ಅದಕ್ಕೆ ಸ್ವಲ್ಪ ಖಾರದ ಪುಡಿ ಉಪ್ಪು ಎಲ್ಲ ಹಾಕಿದರೆ ಚೆನ್ನಾಗಾಗುತ್ತಲ್ವ, ಹಾಕಿ ಅಂತ ಹೇಳಿದ್ರೆ ಹಾಕ್ತಾನೆ ಇರಲಿಲ್ಲ, ನನಗೆ ಕೊಟ್ಟೋದ್ರು. ಸರಿ ಅಂತ ಹೇಳ್ಬಿಟ್ಟು ಎಲ್ಲ ಹಾಕ್ಕೊಂಡು ತಿಂದ್ವಿ. ಹಾಗೇ ಮತ್ತೆ ಮಧ್ಯಾಹ್ನಕ್ಕೆ ಏನು ಮಾಡೋದು ಅಂತ ಹೇಳಿ ಯೋಚನೆ ಆಗ್ತಿತ್ತು. ಸ್ವಲ್ಪ ಹಾಗಲಕಾಯಿ ಒಂದು ನೋಡ್ಕೊಂಡು ಬಂದಿದ್ದೆ, ಚೆನ್ನಾಗಿತ್ತು, ತೊಗೊಂಡು ಬಂದಿದ್ದೆ. ಬೆಳಗ್ಗೆ ಮಗಳನ್ನ ಸ್ಕೂಲಿಗೆ ಕಳಿಸಿ ಬರಬೇಕಾದ್ರೆ ಅದೇ ಹಾಗಲಕಾಯಿದು ಗೊಜ್ಜು ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೋತಿದ್ದೀನಿ. ಹಾಗಲಕಾಯಿನ ಇದು ಎಲ್ಲ ಒಂದು ನಾಲ್ಕು ಕಟ್ ಮಾಡಿಬಿಟ್ಟು ಅದನ್ನು ಒಳಗಡೆ ಬೀಜ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ತೆಗೆದು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ತುಂಬ ಚೆನ್ನಾಗಾಗುತ್ತೆ, ತುಂಬ ಹೆಲ್ತಿಗೂ ಒಳ್ಳೆಯದು ಕೂಡ. ಆದರೆ ಅದು ಸ್ವಲ್ಪ ಕಹಿ ಕಹಿ ಬರುತ್ತೆ ಅಂತೇಳಿ ಮಕ್ಕಳಂತೂ ತಿನ್ನೋದೇ ಇಲ್ಲ. ನಮಗೆ ತುಂಬ ಇಷ್ಟ, ನಮ್ಮ ಮನೆಯವ್ರಿಗೆ ಸಖತ್ ಇಷ್ಟ ಇದು. ಮಕ್ಕಳೆಲ್ಲ ತಿನ್ನಲ್ಲ ಅಂತ ಹೇಳಿಬಿಟ್ಟು ಜಾಸ್ತಿ ತರಲ್ಲ ಇದನ್ನು. ನಾನೇ ಇವತ್ತು ಇರಲಿ ಅಂತೇಳಿ ಇಟ್ಕೊಂಡ್ಬಂದಿದ್ದೆ. ನೋಡಿ, ಈ ಥರ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ಏನು ಬೆಲ್ಲ ಹಾಕೋದು ಬೇಡ, ಜಾಸ್ತಿ ಹುಳಿ ಹಾಕೋದು ಬೇಡ, ಏನೂ ಬೇಡ. ಕಹಿ ಅಂತೂ ಸ್ವಲ್ಪನೂ ಇರಲ್ಲ. ಆರಾಮಾಗಿ ಈ ಥರ ಮಾಡ್ಕೋಬೋದು. ಅಕ್ಕಿ ರೊಟ್ಟಿಗೆ, ಚಪಾತಿಗೆ, ರೈಸ್ ಜೊತೆಗೆ ಎಲ್ಲದಕ್ಕೂ ತುಂಬಾ ಚೆನ್ನಾಗಾಗುತ್ತೆ. ತುಂಬ ತಿಂದರೆ ಒಳ್ಳೆಯದಲ್ವ, ಆದರೆ ನಾವು ಮಾಡೋದೇ ಕಡಿಮೆ.
ಇದು ನೋಡಿ, ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಆಮೇಲೆ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ ನಾನು. ಫಸ್ಟನ್ನಾದರೂ ವಾಶ್ ಮಾಡ್ಕೋಬೋದು, ಆಮೇಲಾದರೂ ಮಾಡ್ಕೋಬೋದು. ನಾನು ಕಟ್ಟಾದಮೇಲೆ ವಾಶ್ ಮಾಡಿಕೊಂಡು ಆಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಮತ್ತು ಸ್ವಲ್ಪ ನೀರು ಹಾಕ್ಕೊಂಡು ಒಂದೆರಡು ಕುದಿನ ಕುದಿಸ್ಕೊಂಡು ಆ ನೀರನ್ನು ಚೆಲ್ಕೋಬೇಕಾಗುತ್ತೆ. ಅಂದರೆ ಹುಳಿ ಅದು ಕಹಿ ಎಲ್ಲ ಅದರಲ್ಲಿ ಹೋಗಿರುತ್ತೆ ಆಲ್ಮೋಸ್ಟು, ಅಷ್ಟು ಕಹಿನೇ ಬರೋದಿಲ್ಲ. ಅದು ಬೇಯೋವರೆಗೆ ನಾನು ಸ್ವಲ್ಪ ಮಸಾಲೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೋತಿದ್ದೀನಿ. ಒಂದು ಬೌಲಲ್ಲಿ ವಾಟೆ ಹುಳಿ ಅಂತ ನಾವು ಹೇಳ್ತೀವಿ, ಒಂದು ಹಣ್ಣಿಂದು ಇದು ಬೇರೆ ಕಡೆ ಸಿಗುತ್ತಲ್ವ ನಂಗೆ ಗೊತ್ತಿಲ್ಲ, ಮಲೆನಾಡು ಸೈಡ್ ಜಾಸ್ತಿ ಯೂಸ್ ಮಾಡ್ತಾರೆ ಇದನ್ನು. ಈ ಹುಳಿನ ಸ್ವಲ್ಪ ಈ ಹುಳಿಗೆ ಎಷ್ಟು ಬೇಕು ನೋಡಿಕೊಂಡು ಎತ್ತಿಟ್ಕೊಂಡು ಆ ಬೌಲಲ್ಲಿ ಎತ್ತಿಟ್ಕೊಂಡು ಒಂದು ಸ್ವಲ್ಪ ನೀರು ಹಾಕಿ ನೆನೆಯೋದಕ್ಕೆ ಇಟ್ಟಿದ್ದೀನಿ, ನೆನೆಲಿ ಅಂತ ಹೇಳಿಬಿಟ್ಟು. ಹಾಗೆ ನೋಡಿ ಇಷ್ಟು ಬೆಂದಿದೆ, ನೋಡಿ ಇಷ್ಟು ಬೆಂದಿದೆ. ಜಾಸ್ತಿ ಬೇಯಿಸ್ಕೊಂಡ್ರೂ ಚೆನ್ನಾಗಾಗಲ್ಲ, ಒಂದು ಸ್ವಲ್ಪ ಹಿಂಗೆ ಕಟ್ ಮಾಡಿದ್ರೆ ಅದು ಪಟ್ ಅಂತ ಹೊಡಿಬೇಕಷ್ಟೇ. ಫುಲ್ಲು ಬೇಯಿಸ್ಕೊಂಡ್ರೂ ಅದು ಒಂಥರ ಪುಡಿ ಪುಡಿ ಆಗುತ್ತೆ, ತಿರ್ಸಿದಾಗೆಲ್ಲ ಚೆನ್ನಾಗಾಗಲ್ಲ. ಹಾಗೆ ಮಸಾಲೆಗೆ ಒಂದು ಟೊಮೆಟೊ, ಅರ್ಧ ಈರುಳ್ಳಿ, ಒಂದು ಅರ್ಧ ಕಾಲು ಇಂಚಷ್ಟು ಶುಂಠಿ, ಒಂದು 4 ಕಾಳುಮೆಣಸು, ಒಂದು 7-8 ಬೆಳ್ಳುಳ್ಳಿ, ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ತೆಂಗಿನಕಾಯಿ ಮತ್ತು ಹುಳಿ ನೆನೆ ಹಾಕಿಟ್ಕೊಂಡಿದ್ನಲ್ಲ ಅದು. ಹಾಗೆ ಜಾರ್ಗೆ ಹಾಕಿಬಿಟ್ಟು ಎಲ್ಲದನ್ನು 1.5 ಸ್ಪೂನ್ ಆಗೋಷ್ಟು ಖಾರದ ಪುಡಿ, ಅರಿಶಿನ ಪುಡಿ ಹಾಕ್ಕೊಂಬಿಟ್ಟು ರುಬ್ಕೊಂಡಿದ್ದೀನಿ ಮಸಾಲೆನ. ಇದು ಧನಿಯಾ ಬೀಜನೂ ಹಾಕ್ಕೋಬೇಕು, ಆ್ಯಕ್ಚುಲಿ ನಾನು ಮರ್ತುಬಿಟ್ಟೆ. ನಾನು ಲಾಸ್ಟಲ್ಲಿ ಧನಿಯಾ ಪೌಡರ್ ಇತ್ತು ಅದನ್ನು ಹಾಕ್ಕೊಂಡಿದ್ದೀನಿ. ಧನಿಯಾ ಬೀಜನೂ ಇವಾಗಲೇ ಹಾಕ್ಕೊಂಡು ರುಬ್ಕೊಂಡ್ರಾಯ್ತು, ಇಲ್ಲ ಅಂದರೆ ಲಾಸ್ಟಲ್ಲಿ ಪುಡಿ ಹಾಕಿದ್ರೂ ನಡೆಯುತ್ತೆ. ಹಾಗೆಯೇ ಒಂದು ಬಾಣಲೆಯಲ್ಲಿ ಸ್ವಲ್ಪ ಆಯಿಲ್ ಹಾಕಿಬಿಟ್ಟು ಅದಕ್ಕೆ ಸಾಸಿವೆ, ಈರುಳ್ಳಿ, ಹಾಗೆ ಕರಿಬೇವು ಎಲ್ಲ ಹಾಕಿ ನೀಟಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಬೇಯಿಸಿಟ್ಕೊಂಡಿರೋ ಅಂಥ ಹಾಗಲಕಾಯಿ ಇದೆಯಲ್ಲ ಅದನ್ನು ಕೂಡ ಹಾಕ್ಕೋಬೇಕು. ನೀರು ಹಾಕ್ಕೋಬಾರ್ದು, ನೀರಿಂದ ತೆಗೆದ್ಬಿಟ್ಟು ಹಾಕ್ಕೋಬೇಕು. ಇದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು, ಚೆನ್ನಾಗಾಗುತ್ತೆ. ನಾವು ನೀರನ್ನು ತೆಗೆದಿರೋದ್ರಿಂದ ಕಹಿ ಎಲ್ಲ ಹೋಗಿರುತ್ತೆ. ಅಂದರೆ ಮಕ್ಕಳು ತಿನ್ನಲ್ಲಲ್ವ, ಹಾಗಾಗಿ ನೀರು ತೆಗಿತೀನಿ ನಾನು, ಕಹಿ ಆಗಿಬಿಟ್ರೆ ಅಂತೇಳ್ಬಿಟ್ಟು ನಾನು ಬೆಲ್ಲ ಯೂಸ್ ಮಾಡೋದಿಲ್ಲ ಇದಕ್ಕೆ, ಹಾಗೇ ತಿಂತೀವಿ. ಫ್ರೈ ಆಗಿದ ನಂತರ ಸ್ವಲ್ಪ ನಾನು ಮೊದಲೇ ಹೇಳಿದೆ ಅಲ್ವಾ ಧನಿಯಾ ಬೀಜ ಹಾಕ್ಕೋಬೇಕು ಅಂತ. ನಾನು ಧನಿಯಾ ಬೀಜ ಹಾಕ್ಕೊಳ್ದೇ ಇರೋದ್ರಿಂದ ಇವಾಗ ಧನಿಯಾ ಪೌಡರ್ನ ಹಾಕ್ಕೊಂಡಿದ್ದೀನಿ. ಇದ್ರ ಮೇಲೆ ಸ್ವಲ್ಪ ಫ್ರೈ ಮಾಡಬೇಕಾದ್ರೆ ಅಷ್ಟೇ ಹಾಕ್ಕೊಂಡು ಸ್ವಲ್ಪ ಕೈ ಆಡ್ಕೊಂಡ ನಂತರ ರುಬ್ಬಿಟ್ಕೊಂಡಿರೋಂಥ ಮಸಾಲೆ ಇತ್ತಲ್ಲ, ಇದಕ್ಕೆ ಮಸಾಲೆ ಜಾಸ್ತಿ ಮಾಡ್ಕೋಬಾರ್ದು, ಜಾಸ್ತಿ ಓವರಾಗಿ ಮಸಾಲೆ ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ, ಲೈಟಾಗಿರಬೇಕು ಮಸಾಲೆ.
ಮಸಾಲೆನೂ ಹಾಕ್ಕೊಂಡು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೆ ಫ್ರೈ ಮಾಡ್ಕೋಬೇಕು ಈ ಥರ. ಆಮೇಲೆ ನಮಗೆ ಅಂದರೆ ರೈಸಿಗಾದರೆ ಸ್ವಲ್ಪ ಸಾಂಬಾರು ಥರ ಇದ್ದರೆ ಚೆನ್ನಾಗಾಗುತ್ತೆ. ಬಟ್ ಇದು ಚಪಾತಿಗೆ, ದೋಸೆಗೆ ಅಥವಾ ರೊಟ್ಟಿಗೆ ಎಲ್ಲ ಆದರೆ ಸ್ವಲ್ಪ ಗಟ್ಟಿಯಾಗಿರಬೇಕಾಗುತ್ತೆ. ಮತ್ತು ಟೇಸ್ಟಿಗೆ ಎಷ್ಟು ಬೇಕು ಉಪ್ಪು ನೋಡ್ಕೊಂಡು ಹಾಕ್ಕೋಬೇಕಂದ್ರೆ ನಾವು ಬೇಯೋದಕ್ಕೆ ಹಾಕಿದ್ವಿ ಅಲ್ವಾ, ಹಾಗಾಗಿ ಅಷ್ಟೇ. ಒಂದು ಕುದಿ ಬಂದರೆ ಆಯಿತು. ಇಷ್ಟೇ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ ಇದು. ನಾನು ಬೆಲ್ಲ ಹಾಕಿಲ್ಲ, ಏನೂ ಹಾಕಿಲ್ಲ, ಆದರೆ ಟೇಸ್ಟ್ ಕೂಡ ಸೂಪರು, ಸ್ವಲ್ಪನೂ ಕಹಿ ಇಲ್ಲ, ತುಂಬ ಚೆನ್ನಾಗಿರುತ್ತೆ. ಇವತ್ತಿನ ವೀಡಿಯೋಸ್ ಇಷ್ಟೇ. ಈ ವಿಡಿಯೋಸ್ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಈ ಥರ ಒಂದು ಸರಿ ಟ್ರೈ ಮಾಡಿ ನೋಡಿ, ಹಾಗಲಕಾಯಿ ಸ್ವಲ್ಪನೂ ಕಹಿ ಇರೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಬೆಲ್ಲ ಯೂಸ್ ಮಾಡ್ದೇ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.